ಇಬ್ಬನಿ ಇಂಚರ ಇಬ್ಬರು ಡೈನಿಂಗ್ ಟೇಬಲಲ್ಲಿ ಕುಳಿತು ಊಟ ಮಾಡುವವರಿಗೆ ಬಡಿಸುತ್ತಿರಲು ಸಂಧ್ಯಾ ಅವರ ಫೋನ್ ರಿಂಗ್ ಆದಾಗ ಕೆಲಸದವರು ತಂದುಕೊಟ್ಟರು. ಮೊದಲು ರಿಸೀವ್ ಮಾಡದೆ ಸುಮ್ಮನಿದ್ದ ಅವರು ಮತ್ತೊಮ್ಮೆ ಫೋನ್ ಬಂದಾಗ ಎದ್ದು ಹೋಗಿ ರಿಸೀವ್ ಮಾಡಿದರು. ಸ್ವಲ್ಪ ಸಮಯದ ನಂತರ ಬಂದವರ ಮುಖದಲ್ಲಿದ್ದ ಬೇಸರ ನೋಡಿ, ಏನಾಯಿತು ಸಂಧ್ಯಾ ಅಂದರು ಭೂಪತಿ. ಭುವಿಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಅತ್ತೆಗೆ ಇವಾಗ ಫೋನ್ ಮಾಡಿದ್ದು ಅಂದವರ ಮಾತಿಗೆ ಎಲ್ಲರೂ ಮೊದಲು ಹೌದಾ ಅಂತ ಆಶ್ಚರ್ಯದಿಂದ ಕೇಳಿದರು. ನಂತರ ಒಳ್ಳೇದಾಯಿತು ಅನ್ನುವಂತೆ ಮುಖ ಮಾಡಿದರು. ಆದರೆ ವಿರಾಟ್ ಮಾತ್ರ ಏನು ಕೇಳಿಸಿಯೇ ಇಲ್ಲ ಅನ್ನುವಂತೆ ತಿನ್ನುತ್ತಿದ್ದ. ವಿರಾಟ್ ಕಡೆ ನೋಡಿದ ಇಬ್ಬನಿ ಅವನ ಮುಖದಲ್ಲಿದ್ದ ಚಿಕ್ಕ ನಗುವನ್ನು ನೋಡಿ ಗೊಂದಲದಲ್ಲಿ ನಿಂತಳು. ವಿರಾಟ್ನನ್ನು ಗಮನಿಸಿದ ಚಿರು ಕೂಡ ಅದೇ ರೀತಿ ಯೋಚಿಸುತ್ತಿದ್ದ. ಊಟ ಮುಗಿಸಿ ಹೊರಗಡೆ ನಿಂತು ಫೋನ್ನಲ್ಲಿ ಮಾತನಾಡುತ್ತಾ ಇದ್ದವನ ಬಳಿ ಬಂದ ಚಿರು, ಅದು ಇದು ಮಾತನಾಡುತ್ತಾ, ನಿಂಗೆ ಏನು ಅನಿಸಿಲ್ವಾ ಭುವಿ ಆಕ್ಸಿಡೆಂಟ್ ಬಗ್ಗೆ ಕೇಳಿ ತನ್ನ ಗೊಂದಲ ಅವನ ಮುಂದಿಟ್ಟ. ಇಲ್ಲ ಅಂತ ತಲೆ ಆಡಿಸಿದ ವಿರಾಟ್ ಅವನ ಮುಖದಲ್ಲಿದ್ದ ನಗು ನೋಡಿ, ನಂಗೇನೋ ನಿನ್ನ ಮೇಲೆ ಅನುಮಾನ ಬರ್ತಿದೆ, ನಿನ್ನ ನಗು ನೋಡಿ ಅಂದ ಚಿರು. ಅನುಮಾನ ಬೇಡ, ಕ್ಲಿಯರ್ ಮಾಡ್ಕೊ. ಆಕ್ಸಿಡೆಂಟ್ ಅದು ನಾರ್ಮಲ್ ಆಕ್ಸಿಡೆಂಟ್ ಅಲ್ಲ, ನಾನೇ ಮಾಡಿಸಿದ್ದು ಅಂದ ವಿರಾಟ್ ಮಾತಿಗೆ ಬೆಚ್ಚಿದ ಚಿರು. ಯಾಕೆ? ಅವಳು ನನಗೆ ಏನಾದರೂ ಮಾಡಿದಿದ್ರೆ ನಾನು ಹೇಗೋ ಸುಮ್ಮನೆ ಇರ್ತಿದ್ದೆ, ಆದರೆ ಅವಳು ಮುಟ್ಟಿದ್ದು ನನ್ನ ಇಬ್ಬನೀನ, ಅದಕ್ಕೆ ಅವಳು ತಪ್ಪು ಒಪ್ಪಿಕೊಂಡು ಹೋಗಿದ್ಲು ಅಲ್ವಾ? ಅಲ್ಲದೆ ಎಲ್ಲರಿಗೂ ಅವಳ ಬುದ್ಧಿ ಗೊತ್ತಾಗಿತ್ತು, ಮತ್ತೆ ಯಾರು ಮನೆಗೆ ಸೇರಿಸ್ತಾ ಇರಲಿಲ್ಲ. ಮುಂದೆ ತೊಂದರೇನು ಹಾಗ್ ಅವನು ಮಾತನ್ನು ತಡೆದು ನುಡಿದ ವಿರಾಟ್. ಮುಂದೆ ತೊಂದರೆ ಹಾಕ್ತಾ ಇರಲಿಲ್ಲ ಅಂತ ಹೇಗೆ ಹೇಳೋದು? ಅವಳು ಒಂಥರ ನಾಯಿ ಬಾಲ ಇದ್ದಂಗೆ, ನೆಟ್ಟಗೆ ಆಗೋದು ಡೌಟ್, ಅದಕ್ಕೆ ಹೀಗೆ ಮಾಡಿದ್ದು. ಕಾಲೇಜ್ನಲ್ಲಿದ್ದಾಗ ಇಬ್ಬನೀನ ಯಾರೋ ಕೆಟ್ಟದಾಗಿ ನೋಡಿದ್ದ ಅಂತ ಅವನಿಗೆ ಕೈ ಮುರಿಯೋ ಹಾಗೆ ಹೊಡೆದಿದ್ದೆ. ಅಂಥದ್ರಲ್ಲಿ ನನ್ನವಳ ಪ್ರಾಣ ತೆಗೆಯೋಕೆ ಅವಳ ತಂಟೆಗೆ ಬಂದರೆ ನಾನು ಹೇಗೆ ಸುಮ್ಮನೆ ಇರೋದು? ಇವಾಗ ನಾನು ಕೊಟ್ಟ ಹೆಟ್ಟಿಗೆ ಅವಳು ಅವಳ ಬಗ್ಗೆ ಯೋಚಿಸೋಕೆ, ಅವಳ ಜೀವನ ನಡೆಸಿಕೊಳ್ಳೋಕೆ ಆಗುತ್ತೆ. ಇನ್ನು ನಮ್ಮ ಜೀವನದ ಕಡೆ ತಲೆನೂ ಹಾಕಲ್ಲ ಅಷ್ಟೆ ಅಂದು ಮುಗುಳ್ನಕ್ಕಾಗ ಚಿರು ಏನೋ ಯೋಚಿಸುತ್ತಾ ನಿಂತ. Don't worry bro, ಜಾಸ್ತಿ ಯೋಚಿಸ್ಬೇಡ, ನಾನು ಅಷ್ಟು ಕೆಟ್ಟವನಲ್ಲ. ನನ್ನ ತಂಟೆಗೆ ಬಂದರೆ ಸುಮ್ಮನೆ ಇರಲ್ಲ ಅಷ್ಟೆ. ಅದರಲ್ಲೂ ನನ್ನ ಹುಡುಗಿ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರೋದೇ ಇಲ್ಲ. ನಾನೇನು ಅಂತ ಅರ್ಥ ಆಗೋಕೆ ಮುಂದೆ ಟೈಮ್ ಸಿಗುತ್ತೆ ಬಿಡು, ಬಾ ಹೋಗೋಣ ಅಂತ ಮುಂದೆ ಹೋಗಿದ್ದ ವಿರಾಟ್. ಚಿರು ಅವನನ್ನು ಮೌನವಾಗಿ ಹಿಂಬಾಲಿಸಿದ್ದ. ರೂಮ್ನಲ್ಲಿ ವಿರಾಟ್ ಎದುರು ನಿಂತು, ನೀವು ಯಾಕೆ ನಗ್ತಾ ಇದ್ದಿದ್ದು ಹೇಳಿ ಅನ್ನುತ್ತಾ ಕೇಳುತ್ತಾ ನಿಂತಿದ್ದಳು ಇಬ್ಬನಿ. ಇದೊಳ್ಳೆ ಕತೆ ಆಯಿತು ನಿಂದು, ಅಲ್ಲ ನಾನು ನಗೋದು ಬೇಡ್ವಾ? ಅವಳಿಗೆ ನೀವೇನು ಮಾಡಿಲ್ಲ ತಾನೆ ಅಂದಳು ಬೆರಳ ತೋರಿಸುತ್ತಾ. ಅಯ್ಯೋ ಇಬ್ಬನಿ, ನನಗೆ ನಿನ್ನ ಮುದ್ದಿಸೋಕೆ ಸರಿಯಾಗಿ ಟೈಮ್ ಸಿಗ್ತಿಲ್ಲ, ಇನ್ನೂ ಅವಳಿಗೆ ನಾನು ಏನು ಮಾಡಲಿ ಅಂದವ ಕಣ್ಣು ಒಡೆಯುತ್ತಾ. ವಿರಾಟ್ ಸೀರಿಯಸ್ ಆಗಿ ಕೇಳ್ತಿರೋದು. ಹೇ ಇಬ್ಬನಿ, ನಾನು ನಕ್ಕಿದ್ದು ಅವಳು ನಮಗೆ ತೊಂದರೆ ಕೊಡೋಕೆ ಬಂದ್ಲು, ಅದು ಅವಳಿಗೆ ವಾಪಸ್ ಸಿಕ್ತು, ಕರ್ಮ ರಿಟರ್ನ್ಸ್, ಅದಕ್ಕೆ ನಗು ಬಂತು ಅಷ್ಟೇ ಕಣೆ. ಹೌದು, ನಾವು ಮಾಡೋ ಕರ್ಮಗಳೇ ನಮಗೆ ಸಿಗೋದು ಅನ್ನುತ್ತಾ ಅವನ ಎದೆಗೆ ಒರಗಿದಳು. ಅವಳನ್ನು ಬಳಸಿ ನಿಂತವನ ಮುಖದಲ್ಲಿ ಚಿಕ್ಕ ನಗು. ಇಂಚರ ಹಾಸ್ಪಿಟಲ್ಗೆ ಚೆಕಪ್ ಅಂತ ಕರೆದುಕೊಂಡು ಹೋಗಿದ್ದ ಚಿರು ಮಧ್ಯಾಹ್ನದ ಹಾಗೆ ಮನೆಗೆ ಬಂದವರೇ ಹಾಲ್ನಲ್ಲಿದ್ದ ಇಬ್ಬನಿ ಜೊತೆ ಕುಳಿತರು ಮಾತನಾಡುತ್ತಾ. ಅವಳ ರಿಪೋರ್ಟ್, ಸ್ಕ್ಯಾನಿಂಗ್ ಬಗ್ಗೆ ಕೇಳುತ್ತಿದ್ದ ಇಬ್ಬನಿಯನ್ನು, ಇಬ್ಬನಿ ಏನಾದರೂ ಪ್ಲಾನಿಂಗಾ ನಿಮ್ಮ ಕತೆ ಅಂದಳು. ಚಿರು ಇಂಚರ ಮುಖ ನೋಡಿದ. ಇಬ್ಬನಿ ಚಿರು ಮುಂದೆ ಕೇಳಿದ್ದಕ್ಕೆ ಮುಜುಗರಪಟ್ಟು ಅದೇನಿಲ್ಲ ಅಂದಳು ಸಣ್ಣ ದನಿಯಲ್ಲಿ. ಇಂಚರ ಹಾಸ್ಪಿಟಲ್ನಲ್ಲಿ ಇದ್ದಾಗ ನಿದ್ದೆ ಬರ್ತಿದೆ ಅಂದೆ, ಇವಾಗ ನಡಿ ಸ್ವಲ್ಪ ರೆಸ್ಟ್ ಮಾಡು ಅಂದ ಚಿರು ಮಾತಿಗೆ ಹ್ಞೂ ಅನ್ನುತ್ತಾ ಲಿಫ್ಟ್ ಏರಿದಳು. ಅಮ್ಮ ಎಲ್ಲೋಗಿದ್ದಾರೆ ಅಂದ ಚಿರು ಇಬ್ಬನಿಯ ಬಳಿ. ಇಬ್ಬರು ಅತ್ತೆಯರು ಆಶ್ರಮದ ಕಡೆ ಹೋಗಿದ್ದಾರೆ, ತಾತ ಅವರು ಚೆಕಪ್ ಇತ್ತು ಅಂತ ಹೋಗಿದ್ದಾರೆ ಹ್ಞೂ ಅಂದು ಮೇಲೆ ಹೋದ ಚಿರು. ನೀವು ಊಟ ಅಂದಳು ಇಬ್ಬನಿ. ಇಲ್ಲ ಬೇಡ, ಬರ್ತಾ ಮಾಡಿಕೊಂಡು ಬಂದ್ವಿ ಅಂದು ಅವನು ಮೇಲೆ ನಡೆದ. ಅವರಿಬ್ಬರು ಹೋದ ಮೇಲೆ ವಿರಾಟ್ಗೆ ಫೋನ್ ಮಾಡಿ ಅವನ ಜೊತೆ ಮಾತನಾಡುತ್ತಾ ಊಟ ಮಾಡಿ ಮುಗಿಸಿದಳು ಇಬ್ಬನಿ. ಸಂಜೆ ಸಮಯ ಇಬ್ಬನಿಗೆ ಫೋನ್ ಮಾಡಿದ ಕಾರ್ತಿ, ಏಳು ಅಣ್ಣ ಅಂದವಳಿಗೆ ಕಾದಿತ್ತು ಒಂದು ಸುದ್ದಿ. ಪುಟ್ಟ ಕೀರ್ತಿಗೆ ಹೆರಿಗೆ ಪೇಯ್ನ್ ಬಂದಿದೆ, ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೇವೆ ಅಂದಾಗ ಯಾವಾಗ ಎಷ್ಟೊತ್ತಾಯಿತು ಅಂದಳು. ಸ್ವಲ್ಪ ಹೊತ್ತು ಆಯಿತು ಅಂದು ಅವನಿಗೆ ಓಕೆ ಅಣ್ಣ ಅಂದು ಮಾತಾಡಿ ಫೋನ್ ಇಟ್ಟು ಚಿರು ಇಂಚರಾಗೆ ವಿಷಯ ತಿಳಿಸಿ ವಿರಾಟ್ಗೆ ಫೋನ್ ಮಾಡಿ ಹೇಳಿದಾಗ, ಚಿರು ನೀನು ಹಾಸ್ಪಿಟಲ್ಗೆ ಹೋಗಿರಿ, ನಾನು ಬರ್ತೀನಿ ಅಂದವನ ಮಾತಿಗೆ ತಲೆ ಆಡಿಸಿದ್ದಳು. ಅದರಂತೆ ಸಂಜೆ ಮನೆಗೆ ಬಂದ ತನ್ನ ಅತ್ತೆಯರಿಗೆ ವಿಷಯ ತಿಳಿಸಿ ಚಿರು ಇಂಚರ ಜೊತೆ ಇಬ್ಬನಿ ಹಾಸ್ಪಿಟಲ್ ಕಡೆ ನಡೆದರು. ಹೇಮಾವತಿ, ಕೀರ್ತಿ, ಅಪ್ಪ ಅಮ್ಮ ಎಲ್ಲ ಹೊರಗಡೆ ಗಾಬರಿ ಮುಖ ಮಾಡಿ ಕುಳಿತರೆ ಕಾರ್ತಿ ಆತಂಕದಲ್ಲಿ ನಿಂತು ತನ್ನವಳ ಬಗ್ಗೆ ಮಗುವಿನ ಬಗ್ಗೆ ದೇವರಲ್ಲಿ ಮೊರೆ ಇಟ್ಟಿದ್ದ. ಸ್ವಲ್ಪ ಹೊತ್ತಿಗೆ ಮಗುವಿನ ಅಳು ಹೊರಗಿದ್ದವರಿಗೆ ಕೇಳಿಸಿತು. ಎಲ್ಲರ ಮುಖದಲ್ಲೂ ನಗು. ಇಬ್ಬನಿ ಇಂಚರ ಬಂದವರೇ ಅವನ ಅಣ್ಣನನ್ನು ಮಾತನಾಡಿಸಲು, ನಿಮಗೆ ಅಳಿಯ ಬಂದು ಬಿಟ್ಟ ಅಂತ ನಗುತ್ತಾ ಹೇಳಿದ. ತಮ್ಮ ಅಣ್ಣನನ್ನು ಅಪ್ಪಿಕೊಂಡ ತಂಗಿಯರಿಬ್ಬರು ಅವನಿಗೆ ಶುಭಾಶಯ ತಿಳಿಸಿದ್ದರು. ನರ್ಸ್ ಮಗು ತಂದು ಕಾರ್ತಿ ಕೈಗೆ ಕೊಡಲು ಅವನು ತನ್ನ ಕೈಗೆ ತೆಗೆದುಕೊಂಡವನೇ ಖುಷಿಯಲ್ಲಿ ಕಣ್ಣು ತುಂಬಿಕೊಂಡು ನೋಡಿ ಅದರ ಪುಟ್ಟ ಕೈಗಳಿಗೆ ಮುತ್ತಿಟ್ಟಿದ್ದ. ಕಾರ್ತಿ ಮಗುವನ್ನು ಇಬ್ಬನಿ ಪ್ರೀತಿಯಿಂದ ಎತ್ತಿಕೊಳ್ಳಲು ಹೋದರೆ ಹೇಮಾವತಿ ಅವರು ಅಲ್ಲಿಯೂ ತಮ್ಮ ವಕ್ರಬುದ್ಧಿ ತೋರಿಸಿದರು. ಇಂಚರ ಚಿರು ಕೈಯಲ್ಲಿ ಅಲ್ಲಿಂದ ಎಲ್ಲರ ಕೈಯಲ್ಲೂ ಇದ್ದು ಬಂದ ಪುಟ್ಟ ಕಂದನನ್ನು ಅವರು ಇಬ್ಬನಿ ಕೈಗೆ ಕೊಡದೇ ಇದ್ದಿದ್ದು ಎಲ್ಲರ ಗಮನಕ್ಕೂ ಬಂದಿದ್ದರು. ಏನು ಮಾತನಾಡದಾದರು. ಅವರ ಮಡಿಲಲ್ಲಿ ಮಲಗಿದ್ದ ತನ್ನ ಅಣ್ಣನ ಮಗುವನ್ನು ನೋಡಿ ಅವನ ಮುಖ ಸವರಿದ ಇಬ್ಬನಿ, ಅಣ್ಣ ನಿನ್ನ ಮಗ ತುಂಬ ಮುದ್ದಾಗಿದ್ದಾನೆ ಅಂದು ದೂರದಲ್ಲಿ ನೋಡಿ ಮಗುವಿಂದ ಸರಿದು ನಿಂತಾಗ ಚಿರು ಅವಳನ್ನು ನೋಡಿ ಬೇಸರದಲ್ಲಿ ಇಂಚರ ಕಡೆ ನೋಡಲು ಅವಳು ತನ್ನ ಅಮ್ಮನ ನಡೆಗೆ ಮನದಲ್ಲೇ ಶಪಿಸಿದಳು. ಇಬ್ಬನಿ ಟೈಮ್ ಚೆನ್ನಾಗಿತ್ತು. ಸದ್ಯಕ್ಕೆ ವಿರಾಟಿನೂ ಬಂದಿರಲಿಲ್ಲ. ಕಾರ್ತಿ ಎಷ್ಟೇ ಕಣ್ಸನ್ನೆ ಮಾಡಿ ಹೇಳಿದರೂ ಹೇಮಾವತಿ ದುರ್ಬುದ್ಧಿ ಬಿಡದೇ ಇದ್ದಾಗ ಅವನೇ ಸುಮ್ಮನಾಗಿದ್ದ. ಎಲ್ಲರ ನಡುವೆ ಇದ್ದರೂ ಮನದಲ್ಲಿ ನಾನು ಬೇರೆ ಎಂಬ ಭಾವ ಅವಳನ್ನೇ ಕಾಡುತ್ತಲೇ ಇತ್ತು. ಸದಾ ನನ್ನ ಜೊತೆ ವಿರಾಟ್ ಕೂಡ ಬರೋದು ನೋಡಿ ಅವರ ಮುಂದೆ ನಡೆದ ಇಬ್ಬನಿ, ಚಿಕ್ಕು ನಿಮಗೆ ಮೊಮ್ಮಗ ಬಂದಿದ್ದಾನೆ ಅಂದಾಗ ಅವಳ ತಲೆ ಸವರುತ್ತಾ, ನೀನು ಹೇಗಿದ್ದೀಯ ಮಗಳೇ, ನಿನಗೆ ಪೂರ್ತಿ ಹುಷಾರಾಯ್ತಾ ಅಂದರು.
ನಾನು ಸೂಪರ್ ಅಂದಳು. ಮುಖದಲ್ಲಿ ನಗುವತ್ತು. ಅವರು ತಲೆ ಆಡಿಸಿ ಮುಂದೆ ನಡೆಯಲು ವಿರಾಟ್ ಅಳಿಯ ಬಂದ ಅಂತ ಅನ್ನಲು, ನಮಗೆ ಕೆಲಸ ಕಡಿಮೆ ಆಯಿತು ಅಂದವ. ಅಂದರೆ ನಮ್ಮ ಮಗಳಿಗೆ ಹುಡುಗನ ಹುಡುಕೋದು ಅಂದಾಗ ಅವನ ಕೈಗೆ ಚಿಕ್ಕದಾಗಿ ಹೊಡೆದ ಇಬ್ಬನಿ ನಮಗೆ ಗಂಡು ಮಗು ಬೇಕು ಅಂದಳು. ಯಾಕೆ ಅಂದವ? ಸುಮ್ಮನೆ, ಈ ಹೆಣ್ಣು ಜೀವಕ್ಕೆ ಎಲ್ಲಿ ಹೋದರೂ ನೋವು ತಪ್ಪಿದ್ದಲ್ಲ, ಅದಕ್ಕೆ ಗಂಡು ಮಗು ಆದರೆ ಚಂದ ಅಂದಾಗ ಅದೆಲ್ಲ ಯೋಚಿಸಬಾರದು, ನಮಗೆ ಅದೊಂದು ಮಗು ಇದೊಂದು ಮಗು ಅಷ್ಟೇ ಸಾಕು ಬಾ ಅನ್ನುತ್ತಾ ಅವಳನ್ನು ಬಳಸಿ ಮುಂದೆ ನಡೆದ. ವಿರಾಟ್ ಬಂದಾಗ ಸದಾನಂದ್ ಕೈಯಲ್ಲಿದ್ದ ಮಗುವನ್ನು ಎತ್ತಿಕೊಂಡವನೇ ತುಂಬ ಕ್ಯೂಟ್ ಆಗಿದ್ದಾನೆ ಅಂದಾಗ, ಎಲ್ಲ ನಮ್ಮ ಅಣ್ಣನ ಥರ ಅಂದಳು ಇಬ್ಬನಿ. ಎಲ್ಲರಿಗಿಂತ ಜಾಸ್ತಿ ಖುಷಿಪಟ್ಟಿದ್ದು ಅವಳೇ. ಆದರೆ ಆ ಖುಷಿಯನ್ನು ಮುಟ್ಟಿ ಅನುಭವಿಸಲು ಅವಳಿಗೆ ಆಗಲಿಲ್ಲ. ವಿರಾಟ್ ಕೈಯಲ್ಲಿದ್ದ ಮಗುವನ್ನು ಎತ್ತಿಕೊಳ್ಳುವ ಆಸೆಯಾದರೂ ತನ್ನ ಚಿಕ್ಕಮ್ಮನ ಬಗ್ಗೆ ತಿಳಿದಿದ್ದರಿಂದ ಮುಟ್ಟದೆ ದೂರವೇ ಇದ್ದಳು. ಕೀರ್ತಿಯನ್ನು ವಾರ್ಡ್ಗೆ ಶಿಫ್ಟ್ ಮಾಡಿದ ಮೇಲೆ ಅವಳ ಜೊತೆ ಮಾತಾಡಿ ಮಗುವನ್ನು ಇನ್ನೊಮ್ಮೆ ನೋಡಿ ಹೊರಗೆ ಬಂದು ಕುಳಿತಳು ಇಬ್ಬನಿ. ಅಮ್ಮ ಹೇಗೆ ಅಂತ ನಿಂಗೆ ಚೆನ್ನಾಗಿ ಗೊತ್ತು, ಸಾರಿ ಕಣೋ ಅಂದ ಕಾರ್ತಿ ಅವಳ ಹಿಂದೆಯೇ ಬಂದು. ಶ್ ಅಣ್ಣ ವಿರಾಟ್ ಇದ್ದಾರೆ, ಸುಮ್ಮನೀರು, ಅದೆಲ್ಲ ಮಾತಾಡಬೇಡ, ಅವರು ಅಷ್ಟೇ ಆಮೇಲೆ. ಇವಾಗ ಚಿಕ್ಕಮ್ಮ ಮಾಡಿದ್ದೇನು ತಪ್ಪಿಲ್ಲ ಬಿಡು, ನೀನು ಯಾಕೆ ಸಾರಿ ಕೇಳ್ತೀಯ ಅಂದು ಅವನನ್ನು ಸುಮ್ಮನಾಗಿಸಿ ಬೇರೆ ಮಾತನಾಡುತ್ತಾ ಕುಳಿತಳು. ವಿರಾಟ್ ಚಿರು ಜೊತೆ ಮಾತನಾಡುತ್ತಾ ನಗುತ್ತಾ ಹೊರಗೆ ಬರಲು ವಿರಾಟ್ ಹೋಗೋಣ್ವಾ ಅಂದಳು ಇವಳೇ ಮುಂದಾಗಿ. ಪುಟ್ಟ ಇರೋ ಹೋಗುವಂತೆ. ಇಲ್ಲ ಅಣ್ಣ, ಇಲ್ಲೇ ಇದ್ದು ನಾನೇನು ಮಾಡಲಿ, ಹಾಸ್ಪಿಟಲ್ನಲ್ಲಿ ಜಾಸ್ತಿ ಜನ ಇರೋ ಹಾಗಿಲ್ಲ, ಅಲ್ಲದೆ ತುಂಬ ಜನ ಇದ್ದರೆ ಮಗುಗೆ ತೊಂದರೆ ಆಗಬಹುದು. ಅಳಿಯನ ಬಿಟ್ಟು ಹೋಗ್ತಿದ್ದೀಯಾ ಅಂದವ ಬೇಸರದಲ್ಲಿ. ನಾನಿಲ್ಲ ಅಂದರೆ ಏನು, ನನ್ನ ಅಳಿಯನಿಗೆ ಅವನ ಸ್ವಂತ ಅತ್ತೆ ಇಲ್ಲೇ ಇದ್ದಾಳಲ್ಲ, ಅವರು ಇರ್ತಾರೆ ಅಲ್ವಾ ಇಂಚರ, ನಾವು ಹೋಗ್ತೀವಿ ಬರ್ತೀವಿ ಚಿಕ್ಕು ಅಂದು ತನ್ನ ಚಿಕ್ಕಮ್ಮನ ಕಡೆ ನೋಡದೆ ಹೆಜ್ಜೆ ಇಟ್ಟ ಇಬ್ಬನಿಯನ್ನು ನೋಡಿ ಬಾಯ್ ಅಂದ ವಿರಾಟ್ ಆಶ್ಚರ್ಯದಿಂದ ಅವಳನ್ನೇ ಹಿಂಬಾಲಿಸಿದ. ಇಂಚರ ಚಿರು ಕಡೆ ನೋಡಲು ಪದೇ ಪದೇ ಒಬ್ಬ ವ್ಯಕ್ತಿಗೆ ಒಂದೇ ಥರ ನೋವು ಕೊಟ್ರೆ ಹೀಗೆ ಆಗೋದು ಅಂದವನು ಮಾತು ಕೀರ್ತಿಗೆ ಅರ್ಥ ಆಗಿ ನೋವು ನೀಡಿತು. ಸದಾನಂದ ಅವರಿಗೆ ಅಲ್ಲಿ ಏನು ನಡೆದಿದೆ ಅಂದು ಯಾರು ಹೇಳದಿದ್ದರೂ ಪರಿಸ್ಥಿತಿ ಅರ್ಥ ಆಗಿತ್ತು. ಇಬ್ಬನಿ ಏನಾಯಿತು, ಯಾಕೆ ಹೀಗೆ ಬಂದಿದ್ದು ಅಂದ ವಿರಾಟ್ ಹಾಸ್ಪಿಟಲ್ನಿಂದ ಹೊರಗೆ ಕಾರ್ ಬಳಿ ಬಂದು ನಿಂತವಳಿಗೆ. ಸುಮ್ಮನೆ ನನ್ನಿಂದ ಮಗುವಿಗೆ ಯಾವ ತೊಂದರೆ ಆಗೋದು ಬೇಡ ಅಂತ. ಹೇ, ನೀನು ಹೀಗೆ ನಡ್ಕೊಂಡ್ರೆ ನಿಮ್ಮ ಅಣ್ಣನಿಗೆ ಬೇಜಾರಾಗಲ್ವಾ? ಅದೆಲ್ಲ ಅವನಿಗೆ ಅರ್ಥ ಆಗುತ್ತೆ ವಿರಾಟ್, ಬನ್ನಿ ಹೋಗೋಣ ಅಂದವಳ ಮಾತಿಗೆ. ಸಮಥಿಂಗ್ is wrong ಅಂದುಕೊಂಡು ಕಾರ್ ಸ್ಟಾರ್ಟ್ ಮಾಡಿದ. ಕಾರ್ ಮುಂದೆ ಸಾಗಿತ್ತು. ಅವಳ ಮುಖದಲ್ಲಿದ್ದ ಚಿಕ್ಕ ಬೇಸರ ನೋಡಿ ಏನಾಯಿತು ಅಂತ ಹೇಳ್ತೀಯಾ ಇಲ್ವಾ ಸ್ವಲ್ಪ ಜೋರಾಗಿಯೇ ಕೇಳಿದ. ಏನಿಲ್ಲ ವಿರಾಟ್, ನಾನು ಅಲ್ಲಿದ್ದರೆ ಚಿಕ್ಕಮ್ಮನಿಗೆ ಇಷ್ಟ ಆಗುತ್ತೋ ಇಲ್ವೋ ಅದಕ್ಕೆ ಬಂದೆ. ಏನಾದರೂ ಹೇಳಿದ್ರಾ ಅಂದವ ಒಮ್ಮೆ ಅವಳನ್ನು ಮತ್ತೊಮ್ಮೆ ರಸ್ತೆಯನ್ನು ನೋಡುತ್ತಾ.
ಅವರು ಏನಾದರೂ ಹೇಳೋದು ಅನ್ನೋದು ಏನು ಹೊಸದೇನಲ್ಲ, ಅದೆಲ್ಲ ಮಾಮೂಲಿ. ಆದರೆ ಇನ್ನು ಯಾಕೆ ಹಾಗೆ ನಡ್ಕೊಳ್ತಾರೆ ಅಂತ ಗೊತ್ತಾಗ್ತಿಲ್ಲ. ಅವಾಗೇನೋ ನನ್ನ ಮೇಲೆ ಕೋಪ ಇತ್ತು, ಇವಾಗ ಏನಿದೆ? ಇವಾಗಲೂ ಕೋಪ ಮಾಡ್ಕೊಳ್ಳೋ ಅಂಥದ್ದು ನಾನೇನು ಮಾಡಿದ್ದೀನಿ ಅಂತ. ಏನಂದರು? ಏನೂ ಅಂದಿಲ್ಲ, ಆದರೆ ನನ್ನ ನೋಡಿ ಒಂಥರ ತಿರಸ್ಕಾರ ಮಾಡ್ತಾರೆ ಅಷ್ಟೆ. ಓಕೆ ಇಬ್ಬನಿ, ಇನ್ಮೇಲೆ ನೀನು ಯಾರ ಬಗ್ಗೆನೂ ಯೋಚಿಸ್ಬೇಡ, ತಿಳಿತಾ? ನೀನು ಏನಿದ್ರೂ ನನ್ನ ಬಗ್ಗೆ, ನಮ್ಮ ಲೈಫ್ ಬಗ್ಗೆ ಅಷ್ಟೇ ಯೋಚಿಸು. ಅಣ್ಣ ಬೇಜಾರಾಗ್ತಾನೆ ಅಂತ ಗೊತ್ತಿದ್ದರೂ ಅದಕ್ಕೆ ಹಾಗೇನೆ ಬಂದೆ. ಯಾರು ಬೇಜಾರಾದರೂ ನನಗೇನೂ ಆಗಬೇಕಿಲ್ಲ, ನೀನು ಬೇಜಾರಾಗಬೇಡ ಅಷ್ಟೆ. ಅವಳ ಕೈ ಹಿಡಿದುಕೊಂಡ. ಅವನ ತೋಳಿಗೆ ತಲೆ ಇಟ್ಟಳು. ಕಾರ್ ಮನೆ ಕಡೆ ನಡೆಯಿತು. ಕೀರ್ತಿ ಪಕ್ಕ ತನ್ನ ತಾಯಿ ಕೈಯಲ್ಲಿದ್ದ ಮಗುನ ಮಲಗಿಸಿದ ಕಾರ್ತಿ ಅವರ ಕೈ ಹಿಡಿದು ಹೊರಗೆ ಕರೆದುಕೊಂಡು ಬಂದ. ಅಲ್ಲ, ಎಳೆದುಕೊಂಡು ಬಂದ. ಹಾಸ್ಪಿಟಲ್ ಹೊರಗೆ ಬಂದು ನಿಲ್ಲಿಸಿದವನೇ, ನಿಂಗೆ ಇವಾಗ ಸಮಾಧಾನ ಆಯ್ತಾ? ತೃಪ್ತಿ ಆಯ್ತಾ? ಇನ್ನು ಯಾಕೆ ಅವಳ ಮೇಲೆ ಅಷ್ಟು ಕೋಪ ತಿರಸ್ಕಾರ ನಿಂಗೆ? ಅವಳು ನಿಂಗೆ ಮಾಡಿರೋ ತಪ್ಪಾದರೂ ಏನು ಅದು ಹೇಳು. ಅದೆಷ್ಟು ಆಸೆಯಿಂದ ಖುಷಿಯಿಂದ ಬಂದಿದ್ಲು, ಅವಳನ್ನು ಮಗು ಎತ್ಕೊಳ್ಳೋಕು ಬಿಡದಂಗೆ ಮಾಡಿದೆ ನೀನು ನೋಡು. ಇವಾಗ ಹೊರಟೆ ಹೋದ್ಲು, ಅದು ಸ್ವಂತ ಅತ್ತೆ ಇದ್ದಾಳೆ ಅಂತ ಹೇಳಿ. ಒಂದು ಸ್ವಲ್ಪ, ಒಂದೇ ಒಂದು ಸಲ ಅವಳಿಗೆ ಬೈದು ಅವಳಿಗೆ ಅಂದಿದ್ದ ನನಗೆ ಅವಳು 4 ದಿನ ಮೌನವಾಗಿದ್ದು ನನ್ನ ಮಾತನಾಡಿಸದೇ ಇದ್ದಾಗ ಯಾಕಾದರೂ ಬದುಕಿದ್ದೇನೋ ಅನಿಸುವಷ್ಟು ನೋವಾಗಿತ್ತು. ನೀನು ಮಾಡೋ ಇಂಥ ಕೆಲಸದಿಂದ ಇಬ್ಬನಿ ನನ್ನ ಜೊತೆ ಮತ್ತೆ ಮಾತು ಬಿಟ್ಟರೆ ಸತ್ಯವಾಗಲೂ ಹೇಳ್ತೀನಿ, ನಿನ್ನ ಮಗ ನಿನ್ನ ಪಾಲಿಗೆ ಇರಲ್ಲ ತಿಳ್ಕೊ. ನಾನೇನೋ ಅಂದಿದ್ದೀನಿ ಅವಳಿಗೆ? ಅಂದಿಲ್ಲ. ನಡ್ಕೊಳ್ತಾ ಇರೋದು ಸರಿಯಿಲ್ಲ. ಮದುವೆಯಾದ ಮೇಲೆ ಸ್ವಲ್ಪ ದಿನ ಹೇಗೋ ತೆಪ್ಪಗೆ ಇದ್ದೆ, ಆದರೆ ಕೀರ್ತಿ ಇಂಚರ ಪ್ರೆಗ್ನೆಂಟ್ ಆದಾಗಿಂದ ನೋಡ್ತಿದ್ದೀನಿ. ಅವರನ್ನು ಅವಳಿಂದ ದೂರ ಇಡ್ತೀಯ, ಅವಳನ್ನು ನಿರ್ಲಕ್ಷ್ಯ ಮಾಡ್ತೀಯ, ತಿರಸ್ಕಾರ ಮಾಡ್ತೀಯ. ಯಾಕೆ? ಅದೆಲ್ಲ ಏನಿಲ್ಲ, ನಿಂಗೆ ಹಾಗೆ ಅನಿಸುತ್ತೆ ಅಷ್ಟೆ. ನಡಿ ಒಳಗೆ, ಇಲ್ಲಿ ನಿಲ್ಲಿಸ್ಕೊಂಡು ಏನೋ ಅಪರಾಧ ಮಾಡಿದ್ದೇನೆ ಅನ್ನೋ ಥರ ಕೇಳ್ತಿದ್ದಾನೆ ಅಂತ ಅಂದು ಹೊರಟವರನ್ನು ತಡೆದ ಕಾರ್ತಿ, ನಿಂಗೆ ಹೀಗೆ ಹೇಳಿದರೆ ಅರ್ಥ ಆಗಲ್ಲ, ಹೇಳೋ ಥರಾನೇ ಹೇಳಬೇಕು. ಇವಾಗ ನೀನು ಇರೋದು ಅವಳ ಮನೆಯಲ್ಲಿ, ಇಷ್ಟು ದಿನದಿಂದ ತಿನ್ನುತ್ತಾ ಇರೋದು ಅವಳು ಕೊಟ್ಟ ಅನ್ನದ ಭಿಕ್ಷೆಯಲ್ಲಿ. ಆದರೂ ಅವಳಿಗೆ ಅಂತೀಯ, ಅವಳಿಗೆ ನೋವು ಕೊಡ್ತೀಯ. ನೋಡಮ್ಮ, ನಿಂಗೆ ಈ ಮಗನ ಮೇಲೆ ಸ್ವಲ್ಪ ಪ್ರೀತಿ ಇದ್ದರೆ, ನಾನು ನಿನ್ನ ಮಾತಾಡಿಸ್ಕೊಂಡು ಚೆನ್ನಾಗಿರಬೇಕು ಅಂದರೆ ನೀನು ಇಬ್ಬನಿ ಹತ್ರ ನಡ್ಕೊಳ್ಳೋದು ಬದಲಾಗಬೇಕು. ಅದು ಮನಸ್ಸಿಂದ ಬದಲಾಗ್ತೀಯೋ ಇಲ್ಲ ಮಾತಿಂದ ಬದಲಾಗ್ತೀಯೋ ನಿಂಗೆ ಬಿಟ್ಟಿದ್ದು. ಇನ್ನೊಂದು ಸಲ ಅವಳಿಗೆ ನಿನ್ನ ಕಡೆಯಿಂದ ಚಿಕ್ಕ ನೋವಾದರೂ ನಿನ್ನ ಮಗ ಈ ಕಾರ್ತಿ ನಿನ್ನ ಪಾಲಿಗೆ ಸತ್ತೋಗಿರುತ್ತಾನೆ ಅಷ್ಟೆ. ನಡಿ ಅಂದು ಅವನು ದೊಡ್ಡದಾದ ಹೆಜ್ಜೆಟ್ಟು ಹಾಸ್ಪಿಟಲ್ ಸೇರಿದ. ಚೇರ್ ಮೇಲೆ ಕುಳಿತು ಏನೋ ಯೋಚಿಸುತ್ತಿದ್ದ ಇಂಚರ ಬಳಿ ಬಂದ ಚಿರು, ನೀನು ಇಲ್ಲೇ ಇರ್ತೀಯ, ಆಗಲೇ ರಾತ್ರಿ ಆಗ್ತಾ ಬಂತು ಅಂದಾಗ ಅಣ್ಣ ಬಂದ ಮೇಲೆ ಕೇಳಿ ಹೇಳ್ತೀನಿ ಅಂದಳು. ಹ್ಞೂ ಅಂತ ಅಂದು ಅವಳ ಪಕ್ಕ ಕುಳಿತ. ಕೋಪದಲ್ಲಿ ಹೊಳಗೆ ಬಂದವನ್ನು ನೋಡಿ ಎಲ್ಲೋಗಿದ್ದೆ ಅಂದಳು ಇಂಚರ. ಅಮ್ಮನ ಹತ್ರ ಮಾತಾಡೋಕೆ ಅಂದವ ಅಲ್ಲಿಗೆ ಬಂದ ಸದಾನಂದ್, ಇಂಚರ ನೀನು ಮನೆಗೆ ಹೋಗಮ್ಮ, ಇಲ್ಲಿ ಈ ಟೈಮಲ್ಲಿ ನೀನು ಇರೋದು ಬೇಡ ಅಂದಾಗ, ಹ್ಞೂ ಪುಟ್ಟ ನೀನು ಹೋಗು, ಸುಮ್ಮನೆ ಯಾಕೆ ಇಲ್ಲಿದ್ದು ಸುಸ್ತು ಮಾಡಿಕೊಳ್ಳುತ್ತೀಯಾ ಅಂದ ಕಾರ್ತಿ. ಹ್ಞೂ ಅಂತ ತಲೆ ಆಡಿಸಿ ಮತ್ತೊಮ್ಮೆ ಕೀರ್ತಿಯನ್ನು ಮಾತನಾಡಿಸಿ ಮಗುವನ್ನು ನೋಡಿ ಹೊರಗೆ ಬಂದ ಇಂಚರ, ಅಣ್ಣ ನಾನು ಮನೆಯಲ್ಲಿ ಇರ್ತೀನಿ, ನಿಂಗೆ ಊಟ ಅನ್ನಲು ಅಲ್ಲಿಗೆ ಬಂದ ಹೇಮಾವತಿ ಅವರನ್ನು ನೋಡಿ, ಹೊಟ್ಟೆ ಹಸಿವಿಲ್ಲ ಅಪ್ಪ, ನೀವು ನಿಮ್ಮ ಹೆಂಡತಿನ ಕರ್ಕೊಂಡು ಹೋಗಿ, ನಾನು ಇಲ್ಲಿ ಇರ್ತೀನಿ, ಕೀರ್ತಿ ಅಮ್ಮ ಇದ್ದಾರೆ, ಮಗುನ ನೋಡ್ಕೊಳ್ತಾರೆ, ಸಾಕು, ನೀವೆಲ್ಲ ಹೋಗಿ ಅಂದಾಗ ಸದಾನಂದ ಅವರು ಚಿರು ಇಂಚರ ಜೊತೆ ಹೊರಟರು. ನಾನು ಇಲ್ಲಿ ಇರ್ತೀನಿ ಕಣೋ ಅಂದವರಿಗೆ ಏನೂ ಬೇಕಿಲ್ಲ, ಹೋಗಿ ಮೊದಲು ನಿನ್ನ ಬುದ್ಧಿನ ಚೇಂಜ್ ಮಾಡಿಕೊಂಡು ಬಾ ಅಂದು ಹೇಳಿ ಒಳಗೆ ನಡೆದ. ಅವರು ಹೊರಗೆ ಬಂದು ಚಿರು ಕಾರ್ ಏರಿದಾಗ ಕಾರು ಕಾರ್ತಿ ಮನೆ ಕಡೆ ನಡೆಯಿತು. ವಾರ್ಡೊಳಗೆ ಬಂದ ಕಾರ್ತಿಗೆ, ಇಬ್ಬನಿ ಯಾಕೆ ಹಾಗೆ ಹೋಗಿದ್ದು ಅಂದಳು ಕೀರ್ತಿ. ಸುಮ್ಮನೆ ಅಂದವ ಅವಳು ಹಾಸಿಗೆ ಮೇಲೆ ನಿಧಾನಕ್ಕೆ ಕುಳಿತು, ವಿರಾಟ್ ಏನಾದರೂ ಹೇಳಿರಬೇಕು ಅಲ್ವಾ ಅಂದವಳಿಗೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಬಿದ್ಕೋ, ನಿಂದು ಯಾವಾಗಲೂ ಡೌಟ್ ಪಡೋದೇ ಆಯಿತು, ಅದನ್ನು ಎಲ್ಲ ತಪ್ಪು ತಪ್ಪಾಗಿ ತಿಳ್ಕೊಂಡು ಅವಳು ಹೋಗಿದ್ದು ನಿಮ್ಮ ಅತ್ತೆ ಮೇಲೆ ಬೇಜಾರು ಮಾಡಿಕೊಂಡು. ವಿರಾಟ್ ಏನೂ ಅಂದಿಲ್ಲ, ಅವಳಿಗೆ ಅವರು ಏನೂ ಅನ್ನೋದೂ ಇಲ್ಲ ಅಂದ ಕಾರ್ತಿ ಸ್ವಲ್ಪ ಜೋರಾಗಿ. ಅದೆಲ್ಲ ನನಗೇನು ಗೊತ್ತು, ಅತ್ತೆ ಏನಂದ್ರು ಏನೂ ಮಾತಾಡಿಲ್ಲ, ಆದರೆ ಇಬ್ಬನಿಗೆ ಮಗುನ ಮುಟ್ಟೋಕೆ ಬಿಡಲಿಲ್ಲ ಅಂದವನ ಧ್ವನಿಯಲ್ಲಿ ಬೇಸರ. ಅವಳು ಅದಕ್ಕೆ ಬೇಜಾರು ಮಾಡಿಕೊಂಡು ಹೋಗಿದ್ದು ಅಂದವ ಕಣ್ಣನ್ನು ಒರೆಸಿಕೊಂಡಿದ್ದ. ಪಾಪ ಇಬ್ಬನಿ, ಯಾಕೆ ಯಾವಾಗಲೂ ಹಾಗೆ ಮಾಡ್ತಾರೆ ನಿಮ್ಮಮ್ಮ, ಯಾವನಿಗೊತ್ತು, ಅವಳು ಹಾಕಿರೋ ಭಿಕ್ಷೆ ಜಾಸ್ತಿಯಾಗಿದೆ, ಅದಕ್ಕೆ ತಿಂದು ಹೀಗೆ ಆಡ್ತಿರೋದು ಅಂದವ ಮಲಗಿದ್ದ ತನ್ನ ಮಗುವನ್ನು ನೋಡುತ್ತಾ ಕುಳಿತ. ಅವಳು ಇಬ್ಬನಿ ಬಗ್ಗೆ ಯೋಚಿಸುತ್ತಾ ಸೂರು ದಿಟ್ಟಿಸುತ್ತಿದ್ದಳು. ಮನೆಗೆ ಬಂದ ಇಬ್ಬನಿ ವಿರಾಟ್ನನ್ನು ನೋಡಿದ ಸುಜಾತ, ಇದೇನು ಇಬ್ಬನಿ ಇವತ್ತು ಬರೋದು ಡೌಟ್ ಅಂದಿದ್ದೆ, ಅದು ಹಾಸ್ಪಿಟಲ್ನಲ್ಲಿ ಜಾಸ್ತಿ ಜನ ಇರೋದು ಬೇಡ ಅಂತ ಹೇಳಿದರು, ಅದಕ್ಕೆ ನಾವು ಬಂದ್ವಿ. ಹೌದಾ, ಹಾಗಾದರೆ ಇಂಚರ ಚಿರು? ಅವರಿನ್ನೂ ಅಲ್ಲೇ ಇದ್ರು, ಮೇ ಬಿ ಇವತ್ತು ಅಲ್ಲಿಗೆ ಹೋಗ್ತಾರೆ ಅನಿಸುತ್ತೆ ಅಂದು ರೂಮ್ಗೆ ನಡೆದರು ಇಬ್ಬನಿ ವಿರಾಟ್. ಸುಜಾತ ಜಾಸ್ತಿಯೇನು ಯೋಚಿಸದೆ ಚಿರುಗೆ ಫೋನ್ ಮಾಡಲು ನಡೆದರು. ಇತ್ತ ಕಡೆ ಮನೆಗೆ ಬಂದರು ಚಿರು, ಇಂಚರ, ಹೇಮಾವತಿ, ಸದಾನಂದವರು. ಇಂಚರ ತನ್ನ ಕೋಣೆ ಸೇರಿದಳು. ಅವಳಿಗೆ ಇಬ್ಬನಿ ಹೋಗಿದ್ದು ಇನ್ನೂ ನೋವು ನೀಡುತ್ತಿತ್ತು. ಇಂಚರ ಹಾಸ್ಪಿಟಲ್ನಿಂದ ಬಂದ ಮೇಲೆ ಫ್ರೆಶ್ ಆಗಬೇಕು, ಹಾಗೆ ಇರೋದು ಅಲ್ಲ, ನಡಿ ಸ್ನಾನ ಮಾಡು ಅಂದವನ ಮಾತಿಗೆ ಸುಮ್ಮನೆ ಸಪ್ಪಗೆ ಕುಳಿತವಳಿಗೆ ಅವರು ಮೊದಲೆಲ್ಲ ಮಾತನಾಡುವಾಗಲೇ ನೀವು ಇಬ್ಬನಿ ಪರ ನಿಂತಿದ್ರೆ ಇವತ್ತು ಹೀಗೆ ಡಲ್ ಆಗಿರೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಅಲ್ವಾ? ಆವಾಗೆಲ್ಲ ನಾನು ಅಣ್ಣ ಇಬ್ಬನಿ ಪರವಾಗಿ ಮಾತಾಡ್ತಾ ಇದ್ದಿದ್ದು, ಆದರೆ ಇವತ್ತು ಇಬ್ಬನಿ ನಮಗೆ ಮಾತಿಗೆ ಅವಕಾಶನೇ ಕೊಡಲಿಲ್ಲ. ಬೇಸರ ಮಾಡಿಕೊಂಡು ಹೋಗಿದ್ದು ನೋಡಿದರೆ ನನಗೆ ತುಂಬ ನೋವಾಗುತ್ತೆ. ಅಣ್ಣ ಅಂತೂ ಅದೆಷ್ಟು ಬೇಜಾರು ಮಾಡಿಕೊಂಡಿದ್ದ. ಮಗ ಹುಟ್ಟಿದ ಖುಷಿನೇ ಹಾಳು ಮಾಡಿದ್ಲು ಅಮ್ಮ. ಬಿಡು, ಅದರ ಬಗ್ಗೆ ಮಾತು ಬಿಟ್ಟು ಹೋಗು ಸ್ನಾನ ಮಾಡು ಅಂದಾಗ ಅಲ್ಲಿ ಹೋದಾಗೆಲ್ಲ ಬಳಸಲು ಇಟ್ಟಿದ್ದ ಬಟ್ಟೆ ಹಿಡಿದು ಬಾತ್ರೂಮ್ ಸೇರಿದಳು. ಚಿರುಗೆ ಸುಜಾತ ಫೋನ್ ಬರಲು ಮಾತನಾಡುತ್ತಾ ಕುಳಿತ. ಬಾಲ್ಕನಿಯಲ್ಲಿ ಕೈಕಟ್ಟಿ ನಿಂತು ಏನೋ ಯೋಚಿಸುತ್ತಾ ಇದ್ದವಳನ್ನ ಹಿಂದಿನಿಂದ ಅಪ್ಪಿದ ವಿರಾಟ್, ಏನು ಯೋಚನೆ ಅಂದ. ಇನ್ನು ಸ್ವಲ್ಪ ದಿನ ಆದರೆ ನಮ್ಮದು ಆ್ಯನಿವರ್ಸರಿ ಬರುತ್ತೆ, ಆದರೆ ಮದುವೆ ಆಗಿ ಸ್ವಲ್ಪ ದಿನ ಅಷ್ಟೇ ಆಗಿರೋದು ಅಂತ ಅನಿಸ್ತಾ ಇದೆ, ಅದನ್ನೇ ಯೋಚಿಸ್ತಾ ಇದ್ದೆ.
ನಂಗೂ ಹಾಗೆ ಅನಿಸ್ತಿದೆ ಅನ್ನುತ್ತಾ ಅವಳನ್ನು ಗಟ್ಟಿಯಾಗಿ ಬಳಸಿದ ವಿರಾಟ್. ನಿಮ್ಮ ಜೊತೆ ಇದ್ದರೆ ದಿನ ಹೋಗಿದ್ದು ಗೊತ್ತಾಗಲ್ಲ, ಸಮಯ ಸರಿದಿದ್ದು ಗೊತ್ತಾಗಲ್ಲ ಅಂದವಳ ಕೊರಳಿಗೆ ಮುತ್ತಿಟ್ಟು ನಂಗೂ ಅಷ್ಟೇ ಕಣೆ, ಸಮಯ ಹೋಗಿದ್ದೇ ಗೊತ್ತಾಗಲ್ಲ ಅನ್ನುತ್ತಾ ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡಿದ್ದ. ನಾಳೆ ಹಾಸ್ಪಿಟಲ್ಗೆ ಹೋಗ್ಲಾ ಬೇಡವಾ ಪಾಪುನ ನೋಡೋಕ್ಕೆ? ಕಾರ್ತಿ ಬೇಜಾರು ಮಾಡ್ಕೊಳ್ತಾರೆ, ನಿನಗೆ ಇಷ್ಟ ಇದ್ದರೆ ಹೋಗು, ಇಲ್ಲ ಅಂದರೆ ಬೇಡ. ಅಲ್ಲಿಂದ ನಾನು ಬರುವಾಗ ಅಣ್ಣ ತುಂಬ ಬೇಜಾರು ಮಾಡ್ಕೊಂಡಿದ್ದ, ಅದಕ್ಕೆ ಹೇಳಿದ್ದು ಅಂದವನ ಶರ್ಟ್ ಕಾಲರ್ ಹಿಡಿದು ಎಳೆದು ಅವನ ಮೂಗಿಗೆ ಮೂಗಿಂದ ಉಜ್ಜುತ್ತಾ ನನಗೆ ಒಬ್ಬ ಪುಟ್ಟ ವಿರಾಟ್ ಬೇಕು ಅಂದಾಗ, ಹೊಗ್ಗಾಡ್ ನೀನೇ ಕೇಳ್ತಿದ್ದೀಯಾ, ಮತ್ತೆ ತಡ ಮಾಡೋದು ಬೇಡ ಅಂದವನ ಕಾಲ ಮೇಲೆ ತನ್ನ ಕಾಲಿಟ್ಟು ಅವನನ್ನು ಅಪ್ಪಿಕೊಂಡು ನಿಂತಳು ಇಬ್ಬನಿ. ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಗುತ್ತಾ ರೂಮ್ಗೆ ನಡೆದ ವಿರಾಟ್. ಹಾಸ್ಪಿಟಲ್ನಲ್ಲಿ ಮಗು ಹೆಂಡತಿ ಜೊತೆ ಇದ್ದ ಕಾರ್ತಿ ಇಬ್ಬನಿಗೆ ಕಾಲ್ ಮಾಡಿದ. ನಿನ್ನೆ ಸಂಜೆ ಹೋದವಳಿಂದ ಮತ್ತೆ ಫೋನ್ ಬಂದಿಲ್ಲ. ಅತ್ತ ಬೇಸರದಲ್ಲಿ ಇದ್ದವನಿಗೆ ಕೀರ್ತಿ ನೀನೇ ಫೋನ್ ಮಾಡು ಅಂದು ಹೇಳಿದಳು. ಎರಡು ರಿಂಗ್ಗೆ ರಿಸೀವ್ ಮಾಡಿದ ಇಬ್ಬನಿ ಏಳು ಅಣ್ಣ ಅಂದಾಗ, ನಿನ್ನೆ ಸಂಜೆ ಹಾಗೆ ಹೋದೆ ಪುಟ್ಟ, ನನ್ನ ಮೇಲೆ ಬೇಜಾರಾಗಿದೆಯೇನೋ? ಅಣ್ಣ, ನಾನು ಯಾಕೆ ಬೇಜಾರಾಗಬೇಕು, ಇನ್ಫ್ಯಾಕ್ಟ್ ಅಳಿಯ ಬಂದಿದ್ದಾನೆ ಅಂತ ಖುಷಿಯಾಗ್ತಿದೆ ಅಂದವಳೆ ಮುಂದೆ ನಿಂತಿದ್ದ ವಿರಾಟ್ ಶರ್ಟ್ ಹಾಕುತ್ತಾ ಇದ್ದಳು. ಮತ್ತೆ ಬರಲ್ವ ಇವಾಗ ನೋಡೋಕೆ? ಬರ್ತೀನಿ ಅಣ್ಣ, ಅತ್ತೆ ಅಂದರು ನನ್ನ ಜೊತೆ ಬರ್ತೀವಿ ಅಂದರು, ಅದಕ್ಕೆ ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಇದ್ದೆ. ಹೌದಾ, ಸರಿ ಸರಿ, ಬೇಗ ಬಾ ಪುಟ್ಟ ಅಂದು ಮಾತಾಡಿ ಫೋನ್ ಇಟ್ಟಿದ್ದ. ಕಾರ್ತಿಗೆ ನಿನ್ನ ಮೇಲೆ ತುಂಬ ಲವ್ ಅಲ್ವಾ? ಬೇಜಾರು ಮಾಡ್ಕೊಂಡಿದ್ದಾನೆ. ಓಕೆ, ನೀನು ಮಾಮ್ ಎಲ್ಲ ಹೋಗಿ ಬನ್ನಿ, ಹುಷಾರು ಅಂದು ಅವಳ ಹಣೆಗೆ ಮುತ್ತಿಟ್ಟು ತಾನು ಕೆಲಸಕ್ಕೆ ನಡೆದವ. 11 ಗಂಟೆಗೆ ಸುಮಾರಿಗೆ ಸುಜಾತ ಸಂಧ್ಯಾ ಜೊತೆ ಇಬ್ಬನೇ ಹಾಸ್ಪಿಟಲ್ ಕಡೆ ಹೋಗಿ ಮಗುವಿನ ಜೊತೆ ಸಮಯ ಕಳೆದರು. ಚಿರು ಇಂಚರನ ಬಿಟ್ಟು ತಾನು ಕೆಲಸಕ್ಕೆ ಹೋಗಿದ್ದ. ಸಂಧ್ಯಾ ಸುಜಾತ ಸ್ವಲ್ಪ ಹೊತ್ತು ಇದ್ದು ಮನೆ ಕಡೆ ನಡೆದರು. ಇವತ್ತು ಬೇಗ ಹೊರಟು ನಿಂತವಳನ್ನು ತಡೆದ ಇಂಚರ, ಅಣ್ಣ ತುಂಬ ಬೇಜಾರಾಗ್ತಾನೆ, ಹೋಗ್ಬೇಡ ಇಬ್ಬನಿ ಅಂದು ಉಳಿಸಿಕೊಂಡಾಗ ಕೀರ್ತಿ ಜೊತೆ ಮಾತನಾಡುತ್ತಾ ಕುಳಿತಳು. ಹೇಮಾವತಿ ಅವರು ನೆನ್ನೆ ಮಗ ಹೇಳಿದ ಮಾತಿನಂತೆ ಏನು ಮಾತನಾಡದೆ ಸುಮ್ಮನಿದ್ದರು. ಕಾರ್ತಿ ನರ್ಸ್ ಕರೆದುಕೊಂಡು ಹೋಗಿದ್ದ ಮಗುವನ್ನು ತಾನೇ ಎತ್ತಿಕೊಂಡು ಬಂದು ಇಂಚರ ಜೊತೆ ಕೀರ್ತಿ ಜೊತೆ ಮಾತನಾಡುತ್ತಾ ಕುಳಿತಿದ್ದ ಇಬ್ಬನಿ ಬಳಿಗೆ ಬಂದವನೇ ಇಬ್ಬನಿ ಮಡಿಲಲ್ಲಿ ಮಲಗಿಸಿದ. ಅಣ್ಣನ ಕಡೆ ನೋಡಿ ಮಗುವನ್ನು ಮನಸಾರೆ ಎತ್ತಿ ಮುದ್ದಾಡಿ ಖುಷಿಪಟ್ಟ ಇಬ್ಬನಿ ಅದರ ಕೈಗೆ ಚಿಕ್ಕದಾಗಿ ಮುತ್ತುಕೊಟ್ಟು ಮುದ್ದಿಸುತ್ತಿರಲು ಅವನ ಮನಸ್ಸಿಗೆ ಈಗ ಸಮಾಧಾನವಾಗಿತ್ತು. ಮಗನೇ, ನಿಮ್ಮ ಅತ್ತೆಗೆ ಕೇಳು, ನನಗೊಂದು ಉಡುಗೆ ಕೊಡು ಅಂತ ಅಂದವನ ಮಾತಿಗೆ ಅಣ್ಣ ಅಂತ ರಾಗ ತೆಗೆದ ಇಬ್ಬನಿ ಮುಂದೆ ಅವನೇ ಕೇಳ್ತಾನೆ ಬಿಡು ಅಂತ ನಕ್ಕಳು. ಇಬ್ಬರು ಅತ್ತೆಯರ ಮಕ್ಕಳು ನನ್ನ ಮಗನಿಗೆ ಅಂದ ಕೀರ್ತಿ ಮಾತಿಗೆ ಹೌದು ಅಂದ ಕಾರ್ತಿ. ನಿನ್ನೆಯ ಬೇಸರವನ್ನು ಎಲ್ಲ ದೂರ ಸರಿಸಿದರು. ಸಂಜೆಯವರೆಗೂ ಇದ್ದು ಮನೆಗೆ ನಡೆದರು ಅಕ್ಕ ತಂಗಿ ಇಬ್ಬರು. ಕೀರ್ತಿ ಹಾಸ್ಪಿಟಲ್ನಲ್ಲಿದ್ದ 6-7 ದಿನವೂ ಪ್ರತಿದಿನ ಹೋಗಿ ನೋಡಿ ಮಾತಾಡಿ ಸಂಜೆಯವರೆಗೂ ಇದ್ದು ಮಗುವನ್ನು ಮುದ್ದಿಸಿ ಬರುತ್ತಿದ್ದರು ಇಂಚರ ಇಬ್ಬನಿ. ಅವಳ ಡಿಸ್ಚಾರ್ಜ್ ಆದಾಗ ಅವಳ ಜೊತೆಗೆ ಇಬ್ಬರು ಮನೆಗೆ ನಡೆದಿದ್ದರು. ಮಗುವನ್ನು ಎತ್ತಿಕೊಂಡು ಕಾರಲ್ಲಿ ಕೀರ್ತಿ ಜೊತೆ ಕುಳಿತಿದ್ದ ಇಬ್ಬನಿ ಮೇಲಿನ ಆ ಕೋಪವನ್ನು ಸದಾನಂದ್ ಮೇಲೆ ಸಿಡುಕುತ್ತಾ ತೋರಿಸಿದ ತನ್ನ ಅಮ್ಮನನ್ನು ಗುರಾಯಿಸಿದ ಕಾರ್ತಿ ಮನೆಯಲ್ಲಿ ಮತ್ತೊಮ್ಮೆ ನಿಂಗೆ ಬುದ್ಧಿ ಕಲಿಸಬೇಕು ಅಂದುಕೊಂಡ.
ಕಾರ್ತಿ ಕೀರ್ತಿ ಅಮ್ಮನ ಮನೆಗೆ ಅವರನ್ನೆಲ್ಲ ಬಿಟ್ಟು ಬಂದು ಮರುದಿನ ತಮ್ಮ ಮನೆಗೆ ತಂಗಿಯರಿಬ್ಬರು ಹೋದಾಗ ಅವನ ಅಮ್ಮನ ಬಳಿ ಮಾತನಾಡಲು ರೂಮ್ಗೆ ನಡೆದ ಕಾರ್ತಿ, ಅಪ್ಪ ಈ ಪತ್ರ ಎಲ್ಲ ನಾನು ಇಬ್ಬನಿಗೆ ವಾಪಸ್ ಕೊಡ್ತೀನಿ ಅಂದ. ಏನು ಪತ್ರ ಅಂದರು ಸದಾನಂದ್. ಆಸ್ತಿ ಪತ್ರ ಅಪ್ಪ, ಸೈಟ್ ಮನೆ ಪತ್ರ ಹೋಗಿ ಕೊಡ್ತೀನಿ. ಅವಳು ಬೇಡ ಅಂದರೆ ಅವರ ಅತ್ತೆ ಕೈಗೆ ಕೊಡ್ತೀನಿ ಅಂದಾಗ ಯಾಕೋ ತಲೆ ಕೆಟ್ಟಿದ್ಯಾ ಅಂದರು ಹೇಮಾವತಿ. ಇದು ಅವಳ ಆಸ್ತಿ, ಅವಳದ್ದು ನಾವು ತಿಂತಾ ಇದ್ದೀವಿ. ಆದರೆ ಅದಕ್ಕೆ ಬದಲಾಗಿ ನಮ್ಮಿಂದ ಅವಳಿಗೆ ಸ್ವಲ್ಪನಾದರೂ ಏನಾದರೂ ಕೊಡಬೇಕು ಅಲ್ವಾ? ಆದರೆ ನೀನು ಅವಳಿಗೆ ಬರೀ ನೋವೇ ಕೊಡ್ತೀಯ. ಪ್ರೀತಿ ಬಯಸು ನನ್ನ ತಂಗಿ ಎಲ್ಲರಿಗೂ ಒಳ್ಳೆಯದೇ ಮಾಡೋ ಆ ನನ್ನ ಕಂದಂಗೆ ನಿನ್ನಿಂದ ಸಿಗೋದು ಬರೀ ಕಣ್ಣೀರು. ಅದಕ್ಕೆ ಇದನ್ನೆಲ್ಲ ಕೊಟ್ಟು ಅವಳಿಂದ ಋಣಮುಕ್ತ ಆಗೋಣ ಅಂತ ನೀನು ಅವಳನ್ನು ಸರಿಯಾಗಿ ಮಾತನಾಡಿಸಿ ಒಳ್ಳೆ ಥರದಲ್ಲಿ ನಡ್ಕೊಂಡಿದ್ರೆ ಇದನ್ನು ಇಟ್ಕೊಳ್ತಿದ್ದೆ ಅಂದವನ ಮಾತಿಗೆ, ನಾನೇನು ಅವಳಿಗೆ ಬೇಕು ಅಂತ ನೋವು ಕೊಟ್ಟಿಲ್ಲ, ಏನೋ ಗೊತ್ತಿಲ್ಲದೆ ಹಾಗೆ ಮಾಡಿದೆ ಅಷ್ಟೆ. ಇನ್ಮೇಲೆ ಇಬ್ಬನಿಗೆ ಏನೂ ಅನ್ನಲ್ಲ, ಅವಳಿಗೆ ನೋವು ಕೊಟ್ಟು ಬೇಜಾರು ಮಾಡಲ್ಲ. ಇಂಚರಾನ ನೋಡಿಕೊಂಡ ಹಾಗೆ ಅವಳನ್ನು ನೋಡಿಕೊಳ್ತೀನಿ. ಇವಾಗ ತಾನೇ ಈ ಮನೆಗೆ ನಿನ್ನ ಮಗ ಬಂದಿದ್ದಾನೆ, ಅವನಿಗೆ ಸಿಕ್ಕಿರೋ ಈ ಸಂಪತ್ತನ್ನು ದೂರ ಮಾಡಬೇಡ ಅಂದರು. ನೀನು ಮಾತು ತಪ್ಪಿದ್ರೆ ಅಂದವ, ಇಲ್ಲ ನೀನೇ ನೋಡ್ತೀಯಲ್ಲ, ಹಾಗೆಲ್ಲ ಮಾಡಲ್ಲ ಅಂದಾಗ ಸರಿ, ಮತ್ತೊಂದು ಸಲ ಇದು ರಿಪೀಟ್ ಆದರೆ ನಾನು ಈ ಸಲ ಹೇಳಿದ್ದೀನಿ, ಮುಂದಿನ ಸಲ ಹೇಳೋದಿಲ್ಲ, ಅಲ್ಲಿಗೆ ಹೋಗಿ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ನಡೆದ. ಏಮಾ, ಆ ಕಂದನಿಗೆ ನೀನು ಇಂಚರಾಳಷ್ಟು ಪ್ರೀತಿ ಕೊಡ್ತೀಯಾ ಅಂತ ನನಗೆ ನಂಬಿಕೆ ಇಲ್ಲ. ಅಷ್ಟು ಪ್ರೀತಿ ಕೊಡದೇ ಇದ್ದರೂ ಪರವಾಗಿಲ್ಲ, ಅವಳಿಗೆ ನೋವು ಕೊಡಬೇಡ. ಅವಳ ಗಂಡನಿಗೆ ನಿನ್ನ ಬುದ್ಧಿ ಗೊತ್ತಾಗಿದೆ. ಇನ್ನು ನೀನು ಹೀಗೆಲ್ಲ ನಡ್ಕೊಳ್ಳೋದು ಗೊತ್ತಾದರೆ ಮತ್ತೆ ಈ ಮನೆಗೆ ಆ ಮಗುನ ಕಳಿಸೋದಿಲ್ಲ ಅಂದಾಗ ಸರಿ ಅಂತ ತಲೆ ಆಡಿಸಿದರೆ ಅವಳಿಗೆ ಏನೋ ಅನ್ನದೇ ಇದ್ದರೆ ಸಾಕು. ಇಲ್ಲ ಅಂದರೆ ನನ್ನ ಮಗ ಹೇಳ್ದಂಗೆ ಮಾಡ್ತಾನೆ, ಆಮೇಲೆ ಇದೆಲ್ಲ ಕೈಬಿಟ್ಟು ಹೋದರೆ ಕಷ್ಟ ಅಂದುಕೊಂಡು ಇಬ್ಬನಿಗೆ ಇನ್ಮೇಲೆ ಏನೂ ಅನ್ನಬಾರದು ಅಂತ ತಮ್ಮಲ್ಲಿ ಅಂದುಕೊಂಡರು. ಮಗುವಾಗಿ ಒಂದು ತಿಂಗಳು ಆಗುವ ಮುಂಚೆ ಅದರ ನಾಮಕರಣ, ಅದಕ್ಕೆ ಹೆಸರಿಡುವ ಶಾಸ್ತ್ರ ಮಾಡಲು ರೆಡಿ ಮಾಡಿದ ಕಾರ್ತಿ ಅವನ ಮನೆಯಲ್ಲಿ. ಅವನ ಮುದ್ದು ತಂಗಿಯರು ಆಗಲೇ ಅಲ್ಲಿ ಹಾಜರಾಗಿದ್ದರು. ಇಬ್ಬನಿಗೆ ಈಗ ಎಲ್ಲಿಲ್ಲದ ಖುಷಿ. ಅವಳ ಚಿಕ್ಕಮ್ಮನ ನಿಂದನೆ ಇಲ್ಲ, ಅಣ್ಣನ ಮಗು, ಎಲ್ಲರ ಪ್ರೀತಿ. ಅಬ್ಬ, ಅವಳನ್ನು ಹಿಡಿಯುವವರೇ ಇಲ್ಲ. ಇಂಚರ ಹೊಟ್ಟೆಯಲ್ಲಿನ ಕಂದ ಚಿಕ್ಕದಾಗಿ ಮಿಸುಕಾಡುತ್ತಾ ಅವಳನ್ನು ಹೊಸ ಪ್ರಪಂಚಕ್ಕೆ ಕರೆದೊಯ್ಯುತ್ತಿತ್ತು. ಚಿರುಗೆ ಇಂಚರಾನ ನೋಡುವುದೇ ಖುಷಿ. ಅವಳ ಒಮ್ಮೊಮ್ಮೆ ಚಿಕ್ಕ ಮಗುವಂತೆ ಹಾಡುತ್ತಾ ಇರಲು ಅವಳ ಮಡಿಲಲ್ಲಿ ಮಗು, ಅವಳ ಸ್ವಲ್ಪವೇ ಮುಂದೆ ಬಂದಿದ್ದ ಹೊಟ್ಟೆಯನ್ನು ಆಗಾಗ ಮುಟ್ಟಿ ಮಗುವಿಗೆ ಹೊರಗಿನಿಂದಲೇ ಮುತ್ತಿಟ್ಟು ಅವಳನ್ನು ಮುದ್ದುಗರೆಯುತ್ತಿದ್ದ. ಇನ್ನು ವಿರಾಟ್ ತನ್ನ ಒಳಗೆ ಹಾಸ್ಪಿಟಲ್ನಲ್ಲಿ ಅವಳ ಚಿಕ್ಕಮ್ಮನಿಂದ ಸಿಕ್ಕ ತಿರಸ್ಕಾರ ಚಿರುಯಿಂದ ತಿಳಿದು ಅವಳನ್ನು ಕಾರ್ತಿ ಮನೆಗೆ ಕರೆದಾಗ ಕಳಿಸಲು ಒಪ್ಪಿರಲಿಲ್ಲ. ಇನ್ಮೇಲೆ ಅವಳು ಅಲ್ಲಿಗೆ ಬರಲ್ಲ ಅಂದಾಗ ಕಾರ್ತಿ ಬೇಸರ ಮುಖ ಮಾಡಿ ಇಬ್ಬನಿ ಕಣ್ಣು ತುಂಬಿಕೊಂಡಾಗ ಅತ್ತು ಕಣ್ಣೀರು ಹಾಕಿ ನನ್ನ ಬ್ಲ್ಯಾಕ್ಮೇಲ್ ಮಾಡಬೇಡ, ನಾನು ಒಪ್ಪಿಕೊಳ್ಳೋದಿಲ್ಲ ಅಂದವನ ಮಾತಿನಲ್ಲಿದ್ದ ಅವಳ ಮೇಲಿನ ಪ್ರೀತಿ ಅರ್ಥ ಆಗಿತ್ತು ಎಲ್ಲರಿಗೂ. ಆದರೆ ಅವಳು ದಿನಪೂರ್ತಿ ಕಣ್ಣೀರು ಹಾಕಿ ಬೇಸರದಲ್ಲಿ ಕುಳಿತಾಗ ಅವಳ ಅಳು ನೋಡಲಾಗದೆ ಅವಳನ್ನು ಕಳುಹಿಸಲು ಒಪ್ಪಿದ.
ಅದು ಷರತ್ತಿನ ಮೇಲೆ. ಅಲ್ಲಿ ಇನ್ನು ಒಂದೇ ಒಂದು ಚಿಕ್ಕ ನೋವಾದರೂ ಮತ್ತೆಂದು ಅಲ್ಲಿಗೆ ಹೋಗುವ ಮಾತನಾಡುವ ಆಗಿಲ್ಲ ಎಂದು. ಅವಳು ಒಪ್ಪಿ ತನ್ನ ಅಳಿಯನ ನಾಮಕರಣಕ್ಕೆ 2 ದಿನ ಮುಂಚೆ ಬಂದಿದ್ದಳು. ಅಂದು ಬೆಳಗ್ಗೆಯೇ ಇದ್ದ ಹೆಸರಿಡುವ ಶಾಸ್ತ್ರಕ್ಕೆ ಇಬ್ಬನಿ ವಿರಾಟ್ನನ್ನು ಕೂರಿಸಿ ಅವರ ಮಡಿಲಲ್ಲಿ ಮಗುವಿಟ್ಟು ನೀನೇ ಹೆಸರೇಳು ಅಂದ ಕಾರ್ತಿ ಮಗುವಿನ ಸೋದರತ್ತೆಗೆ. ಅವರಿಬ್ಬರು ಖುಷಿಯಿಂದ ಮಗುವಿನ ಕಿವಿಯಲ್ಲಿ ಹೆಸರನ್ನು ಕರೆದರು. ಕರಣ್, ಕರಣ್, ಕರಣ್. ಅಳಿಯನ ಹೆಸರು ಕರೆದು ಮಗುವಿನ ಕೊರಳಿಗೆ ಚಿನ್ನದ ಸರ ಹಾಕಿ ಮುತ್ತಿಟ್ಟಳು ಹುಡುಗಿ. ಎಲ್ಲರಲ್ಲೂ ನಗು ಸಂತೋಷ. ಬಂದಿದ್ದ ಅತಿಥಿಗಳೆಲ್ಲ ಊಟ ಮುಗಿಸಿ ಹೋದಾಗ ಸಂಜೆಯೇ ತನ್ನವಳನ್ನು ಹೊರಡಿಸಿದ ವಿರಾಟ್. ಅವಳಿಗೆ ಹೋಗಲು ಇಷ್ಟ ಇಲ್ಲ, ಅಲ್ಲಿರುವವರಿಗೂ ಕಳಿಸಲು ಮನಸ್ಸಿಲ್ಲ. ಕೊನೆಗೂ ವಿರಾಟ್ ಕಾರ್ತಿ ಬಳಿ ಮಾತಾಡಿ ಅವಳನ್ನು ಕರೆದುಕೊಂಡು ಹೋಗಿದ್ದ. ಕಾರ್ತಿ ವಿರಾಟ್ ಹೇಳಿದ್ದು ಕೇಳಿ ಖುಷಿಯಿಂದ ಅವರಿಬ್ಬರನ್ನು ಕಳುಹಿಸಿಕೊಟ್ಟಿದ್ದ. ಕೀರ್ತಿ ಮಾರನೇ ದಿನ ತನ್ನ ಅಪ್ಪ ಅಮ್ಮನ ಮನೆಗೆ ಮತ್ತೆ ಹೋದಳು ಬಾಣಂತನಕ್ಕೆ ಅಂತ. ಸಂಜೆಯವರೆಗೂ ಇದ್ದ ಇಂಚರ ಚಿರು ತಮ್ಮ ಮನೆಗೆ ನಡೆದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.